ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಬಿಗ್ ಬಾಸ್ ಸೀಸನ್ 12ರ ಮತ್ತೊಬ್ಬ ಕಂಟೆಸ್ಟೆಂಟ್ ಯಾರು ಅಂತ ಅಂದ್ರೆ ಮಜಾ ಭಾರತ ಖ್ಯಾತಿಯ ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಹಾಗೆ ಗಿಚ್ಚಿ ಗಿಲಿಗಿಲಿ ಸೀಸನ್ 1ರ ವಿನ್ನರ್ Chandraprabha ಅವರು ಈಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿನ ಪಡ್ಕೊಳ್ತಾ ಇದ್ದಾರೆ. ಆ್ಯಂಡ್ Chandraprabha ಗೆ ಹಿಂದೆ ಈ ಶೋಸ್ ಮಾಡೋಕ್ಕಿಂತ ಮುಂಚೆನೂ ಕೆಲವೊಂದಷ್ಟು ಸಿನಿಮಾಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು ಕಾಮಿಡಿ ಕಲಾವಿದನಾಗಿ. ಬಟ್ ಅವರಿಗೆ ಹೆಚ್ಚು ಫೇಮಸ್ ತಂದುಕೊಟ್ಟಿದ್ದ ಶೋ ಯಾವುದು ಅಂತ ಅಂದರೆ ಒಂದು ಮಜಾ ಭಾರತ ಹಾಗೂ ಗಿಚ್ಚಿ ಗಿಲಿಗಿಲಿ ಶೋ. ಅದರಲ್ಲೂ ಗಿಚ್ಚಿ ಗಿಲಿಗಿಲಿಲಿ ಅವರು ಫಸ್ಟ್ ಸೀಸನಲ್ಲಿ ವಿನ್ನರ್ ಕೂಡ ಆಗ್ತಾರೆ. Chandraprabha ಅಂತಿದ್ದಂಗೆ ಒಂದು ಒಳ್ಳೆ ಹಾಸ್ಯ ಭರಿತವಾದ ಸ್ಕಿಟ್ ಅಂತೂ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ಒಂದು ಡ್ಯಾನ್ಸ್ ಇರಬೇಕು ಆ್ಯಂಡ್ ಪಂಚಿಂಗ್ ಡೈಲಾಗ್, ಮೇಯ್ನ್ ಆಗಿ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಅವರ ಒಂದು ಸ್ಕಿಟ್ಟಲ್ಲಿ ಇದ್ದೇ ಇರುತ್ತೆ. ಸೊ ಡಬಲ್ ಮೀನಿಂಗ್ ಡೈಲಾಗ್ಗಳನ್ನೇ ಹೊಡೆದು Chandraprabha ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ರು. ಆ್ಯಂಡ್ Chandraprabha ಅವರ ಒಂದು ಇಂಟರ್ವ್ಯೂ ಮಾಡಬೇಕಾದ್ರೂ Chandraprabha ಎಲ್ಲಾದರೂ ಆಚೆ ಕಡೆ ಹೋಗ್ತಿದ್ದಂಗೆ ಪಬ್ಲಿಕ್ಕಲ್ಲಿ ಎಲ್ಲಾದರೂ ಕಾಣಿಸ್ಕೊಂಡ್ರೆ ಪಬ್ಲಿಕ್ ಎಲ್ಲ ಅವ್ರಿಗೆ ಕೇಳ್ತಾ ಇದ್ರಂತೆ, ಅಣ್ಣ ಒಂದೇ ಒಂದು ಡಬಲ್ ಮೀನಿಂಗ್ ಡೈಲಾಗ್ ಹೊಡೀರಿ, ಸಖತ್ತಾಗಿ ಹೇಳ್ತೀರಾ, ಸಖತ್ತಾಗಿ ಪಂಚಿಂಗ್ ಇರುತ್ತೆ ನಿಮ್ಮ ಡೈಲಾಗಲ್ಲಿ ಅಂತ. ಅಷ್ಟರ ಮಟ್ಟಿಗೆ Chandraprabha ಅವರು ಫೇಮಸ್ ಆಗಿದ್ರು. ಆ್ಯಂಡ್ Chandraprabha ಬಗ್ಗೆ ಹೇಳಬೇಕು ಅಂತಂದರೆ ನಾನು ನೋಡಿದಂಗೆ ಕಳೆದ 2-3 ಸೀಸನ್ಗಳಿಂದನೂ ಕೂಡ Chandraprabha ಅವರ ಹೆಸರು ಕೇಳಿ ಬರ್ತಾನೆ ಇತ್ತು, ಈ ಸೀಸನಲ್ಲಿ ಬಿಗ್ ಬಾಸ್ ಮನೆಗೆ ಹೋಗ್ತಾರೆ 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 ಅಂತ. But finally Bigg Boss season 12ರಲ್ಲಿ ಈಗ Chandraprabha ಕಾಣಿಸ್ಕೊಳ್ತಾ ಇದ್ದಾರೆ. ಈಗ ತಾನೇ ಸ್ಟೇಜ್ ಹತ್ತಿರುವಂಥದ್ದು Chandraprabha ಅವರು. ಸೊ ಇನ್ನು Chandraprabha ನಾವು ಇತ್ತೀಚೆಗಷ್ಟೇ ಒಂದು ವಿಡಿಯೋನ ಮಾಡಿದ್ವಿ ಕಳೆದ ಒಂದು 2ರಿಂದ 3 ತಿಂಗಳ ಹಿಂದೆ. ಏನು ಅಂತ ಅಂದರೆ ಈ ವರ್ಷದಲ್ಲಿ ಅವರು ಮಜಾ ಟಾಕೀಸ್ನಲ್ಲೂ ಕೂಡ ಪಾಲ್ಗೊಂಡಿದ್ರು. ಮಜಾ ಟಾಕೀಸ್ ವೈಂಡ್ ಅಪ್ ಆಗ್ತಿದ್ದಂಗೆ Chandraprabha ಅವರು ಮತ್ತೆ ಊರಿನಲ್ಲಿ ಗಾರೆ ಕೆಲಸ ಮಾಡ್ತಿದ್ದಾರೆ ಅನ್ನೋ ಒಂದು ವಿಚಾರ ಸೊ ಸ್ವತಃ ಅವರು ಕೂಡ ಹೇಳ್ಕೊಂಡಿದ್ರು ಒಂದು ರೀತಿಯಲ್ಲಿ. ಯಾಕಂದರೆ ಈ ವರ್ಷ ಕಂಪ್ಲೀಟ್ ಆಗಿ ಮಜಾ ಟಾಕೀಸ್ ಬಿಟ್ಟರೆ ನನಗೆ ಕೆಲಸನೇ ಇಲ್ಲ, ಯಾವುದೇ ರೀತಿಯಾಗಿ ಅವಕಾಶಗಳಿಲ್ಲ, ಹಾಗಾಗಿ ಅವಕಾಶ ವಂಚಿತನಾಗ್ಬಿಟ್ಟಿದ್ದೀನಿ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ರು. ಸೊ ಬ್ಯಾಕ್ ಟು ಮತ್ತೆ ನೇಟಿವ್ ಹೋಗಿದ್ರು, ಮತ್ತೆ ಗಾರೆ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಆ ಎಲ್ಲ ವೀಡಿಯೋಸ್ಗಳು ನೀವು ಈಗಾಗಲೇ ನೋಡಿದ್ರ ಆ್ಯಂಡ್ ಇನ್ನೂ ಕೂಡ ನೋಡಿಲ್ಲ ಅಂತ ಅಂದರೆ ಸೊ ಆದಷ್ಟು ಬೇಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೋಗಿ Chandraprabha ಅವರ ಒಂದು ಲೈಫ್ ಸ್ಟೋರಿಯ ಒಂದು ವಿಡಿಯೋ ನೋಡಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಈ ರೀತಿಯಾಗಿ ಹೇಳಿದಾಗ ಮತ್ತೆ ನಾನು ಬೆಂಗಳೂರಿಗೆ ಯಾವಾಗ ಬರ್ತೀನಿ ಅಂತ ಅಂದರೆ ಸೊ ನನಗೆ ಯಾವಾಗ ಮತ್ತೆ ಅವಕಾಶ ಸಿಗುತ್ತೋ, ಮುಖದಲ್ಲಿ ಯಾವಾಗ ಮೇಕಪ್ ಹಾಕಕ್ಕೆ ನನ್ನನ್ನು ಕರೀತಾರೋ ಆವಾಗ ನಾನು ಬೆಂಗಳೂರಿಗೆ ಬರ್ತೀನಿ ಅನ್ನೋ ಒಂದು ಮಾತನ್ನ ಇಂಟರ್ವ್ಯೂ ಕೊನೆಯಲ್ಲಿ Chandraprabha ಅವರು ಹೇಳಿದ್ರು. ಸೊ ಈಗ ಹೇಳಬೇಕು ಅಂತಂದರೆ ದೊಡ್ಡ ಅವಕಾಶನೇ Chandraprabha ಅವರಿಗೆ ಒಲಿದು ಬಂದಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಇನ್ನೊಂದು ಅವರಲ್ಲಿ ಗಮನಿಸಿದ್ದೇನು ಅಂತಂದರೆ ಕಲರ್ಸ್ನಲ್ಲಿ ಮಜಾ ಭಾರತ ಆಗಿರ್ಬೋದು, ಗಿಚ್ಚಿಗಿಲಿಗಿಲಿ ಆಗಿರ್ಬೋದು, ಅದರಲ್ಲಿ ಸ್ಕಿಟ್ ಮಾಡಿದಂಥವ್ರು, ಆ್ಯಕ್ಟ್ ಮಾಡಿದಂಥವ್ರು ಬೇರೆ ಬೇರೆ ಚಾನಲ್ಗಳಲ್ಲೂ ಕೂಡ ಹೋದರು. ಬಟ್ ಇವರು ಫಸ್ಟಿಂದನೂ ಕಲರ್ಸ್ನಲ್ಲೇ ಉಳ್ಕೊಂಡಿದ್ರು, ಕಲರ್ಸ್ನಲ್ಲೇ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿದ್ರು, ಬೇರೆ ಚಾನಲ್ಗೆ ಎಲ್ಲೂ ಕೂಡ ಹೋಗಲಿಲ್ಲ. ಸೊ ಫೈನಲಿ ಕಲರ್ಸ್ನ, ಬರೀ ಕಲರ್ಸ್ ಅಂತ ಅಲ್ಲ, ಕನ್ನಡದ ಅತಿ ದೊಡ್ಡ Reality Show ಬಿಗ್ ಬಾಸ್ನಲ್ಲಿ ಅವರು ಈಗ ಸದ್ಯಕ್ಕೆ ಕಂಟೆಸ್ಟೆಂಟ್ ಆಗಿ ಒಳಗಡೆ ಹೋಗಿದ್ದಾರೆ. ಆ್ಯಂಡ್ Chandraprabha ಅಂತ ಅಂದರೆ ಒಂದು ಫನ್ ಇರುತ್ತೆ, ಒಂದು ಕಾಮಿಡಿ ಇರುತ್ತೆ, ಸೊ ಹಾಗೆ ಒಂದು ಎಮೋಷನ್ ಇರುವಂಥ ಒಬ್ಬ ವ್ಯಕ್ತಿ. ಅದಾದ ನಂತರದಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಕೇವಲ ಎಮೋಷನ್, ಫನ್ ಎಲ್ಲ ಓಕೆ. ಕೆಲವೊಮ್ಮೆ ಜಗಳ ಅಂತ ಬಂದಾಗ ಜಗಳನೂ ಆಡಬೇಕಾಗುತ್ತೆ, ಸೀರಿಯಸ್ ಅಂತ ಬಂದಾಗ ಸೀರಿಯಸ್ ಆಗಿರ್ಬೇಕಾಗುತ್ತೆ. ಸೀರಿಯಸ್ ಅಂತ ಬಂದಾಗ Chandraprabha ಅವ್ರು ಯಾವ ರೀತಿಯಾಗಿರ್ತಾರೆ, ಜಗಳ ಅಂತ ಒಂದು ಸಿಚುವೇಶನ್ ಬಂದಾಗ ಯಾವ ರೀತಿಯಾಗಿರ್ತಾರೆ ಅನ್ನೋ ನೋಡೋ ಕುತೂಹಲ ನನಗಂತೂ ಇದೆ. ಇದೇ ಕುತೂಹಲ ನಿಮಗೂ ಕೂಡ ಇದೆ ಅಂತ ಅನ್ಕೊಳ್ತಾ, ಆ್ಯಂಡ್ Chandraprabha ಈಗ ತಾನೇ ಒಳಗಡೆ ಹೋಗಿದ್ದಾರೆ, ಅವ್ರಿಗೆ ಆಲ್ the best ಅಂತ ಹೇಳ್ತಾ ಯಾವ ರೀತಿಯಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ ನಾವೆಲ್ಲರೂ ಕೂಡ ಕಾದು ನೋಡೋಣ. ಆ್ಯಂಡ್ ನೆಕ್ಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಆದಷ್ಟು ಬೇಗ ಬರ್ತೀನಿ, ನೋಡ್ತಾ ಇರಿ filmibeat kannada.